ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV ಚಾನೆಲ್, ಬೆವರಿಗೊಂದು ಭರವಸೆ.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ನಾಗರ ಹಾವಿಗೆ ಹಾಲೆರೆದ ಮಹಿಳೆಯರು. ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ತಾಲೂಕು ಸೇರಿದಂತೆ ಸುತ್ತಮುತ್ತಲಿನ ಗ್ರಾಮಗಳಲ್ಲಿ ನಾಗರ ಪಂಚಮಿ ಹಬ್ಬವನ್ನ ಮಹಿಳೆಯರು ಸಂಭ್ರಮದಿಂದ ಆಚರಿಸುತ್ತಿರುವುದು ಕಂಡುಬಂದಿತು. ಅದರಂತೆ ತಾಲೂಕಿನ ಶಿಗ್ಲಿ ಗ್ರಾಮದಲ್ಲಿ ಮಹಿಳೆಯರು ನಾಗರ ಕಟ್ಟೆಗೆ ತೆರಳಿ ಕಲ್ಲು ನಾಗರ ಹಾವಿಗೆ ಹಾಲೆರೆದು ಪೂಜೆ ಸಲ್ಲಿಸಿ ಹಲವಾರು ಬಗೆಯ ಉಂಡಿಗಳ ನೈವೇದ್ಯ ಅರ್ಪಿಸಿ ನಮ್ಮ ಕುಟುಂಬಕ್ಕೆ ಯಾವುದೇ ಸಮಸ್ಯೆ ಬಾರದಂತೆ ಕರುಣಿಸು ನಾಗರಾಜ ಎಂದು ಬೇಡಿಕೊಂಡರು. ಈ ಸಾರಿ ಮುಂಗಾರು ಬೆಳೆ ಉತ್ತಮವಾಗಿರುವುದರಿಂದ ರಿಟೆಕ್ ಈ ಸಾರಿ ಮುಂಗಾರು ಮಳೆ ಉತ್ತಮವಾಗಿರುವುದರಿಂದ ರಿಟೆಕ್ ಈ ಸಾರಿ ಮುಂಗಾರು ಮಳೆ ಉತ್ತಮವಾಗಿರುವುದರಿಂದ ಹೊಲದಲ್ಲಿ ಬೆಳೆಗಳು ಚೆನ್ನಾಗಿ ಬೆಳೆದಿವೆ. ಇದರಿಂದ ನಾಗರ ಪಂಚಮಿ ಹಬ್ಬ ಸಡಗರ ಸಂಭ್ರಮದಿಂದ ಆಚರಿಸುತ್ತಿರುವುದು ಕಂಡುಬರುತ್ತಿದೆ. ವರದಿ ವೀರಣ್ಣ ಹಡ್ಪದ್, ರೈತ ಧ್ವನಿ ನ್ಯೂಸ್, ಹಾವೇರಿ.
ಫೋನಿಗೆ ಫೋಸ್ ಕೊಡೋದಂತೂ ಗೊತ್ತೇ ಇಲ್ಲ.
ಎದಕ್ಕೆ?
ಫೋನ್ಯಾಗ ಕೂಡ ಫೋಟೋ.
ನಾನು ಹಚ್ತೀನಿ.
ಎಲ್ಲರೂ ನನ್ನ
ಕಿಚ್ಚು ಒಂಚೂರು ಹಿಂದಕ್ಕೆ ಬಂದ್ರೆ ಎಷ್ಟು ಚಲೋ ಇರ್ತೈತಲ್ಲ ವಿಜ್ಜಿ.
ಏರ್ಸೋದಲ್ಲ, ಹಿಂಗೆ ಹಾಲು ಇರ್ತೇವಲ್ಲ ಅದಷ್ಟು.
ಇಲ್ಲಿ ಬಾ, ಇಲ್ಲೇ ಇಲ್ಲಿ ಕಟ್ಟಿಗೆ ಬಂದು.
ಬೇ.
ಮತ್ತೆ ಯಮನ ಆಗೈತಿ ಈಗ. ನೀ ಕಟ್ಟಿ ಎಲ್ಲ ಕಿತ್ತೇನೆ ಅಂತ ಹಿಡ್ಕೊಬಾರ್ದು, ಅಸಹ್ಯ ಅದು.
ಮತ್ತಿಷ್ಟು ವರ್ಷ ಎಲ್ಲ ಅಲ್ಲಿ ಹಾಕಿದ್ರು.
ಕೊಡ್ತೇನೆ ಕಡಿ.
ಅಲ್ಲೇ ಹೋಗಿದ್ವಿ ಈ ಸರಿ ಹುಲ್ ಬಾಳ ದೊಡ್ಡೈತೆ.
ಇಕ್ಕೇನು ಉದ್ದಿನ ಕಡ್ಡಿನ ಇಟ್ಕೊಂಬಂದ ನಮ್ಮೂರು ಇಲ್ಲೇ ಇತ್ತು ಬಾಬಿ.
ಹ್ಞೂ
ಬಗ್ಗು ಬಗ್ಗು ಅಲ್ಲೇ ಬಗ್ಗಿ.
ನಾನಾ ನಾನಾ ಕಳ್ಸಿದೆ
ಬಾ,
ಮುಂದೆ ಬಾ, ಮುಂದೆ ಬಾ.
ಹಿಂದ್ಸರಿ ಲಕ್ಷ್ಮಿ ನೀನು ಒಬ್ಬೊಬ್ಬರ.
ಬಾ ನಮ್ಮ ನೀನು.
ಬಾ ತಗೊಂಡಿಲ್ಲ ಬಾ.
ನಾನು ಬರ್ಲಿ.
ಹೇ
ಇಲ್ಲಿ ಬಾ.
ತಡಿಪ.
ಇಲ್ಲ.
ಹಾ, ವಿಜ್ಜು ಶಿವ ವಿಜ್ಜು. ಲೇ ಲೇಖನ ಸಿಟ್ಟಿಗೆ ಆತನವ ಲೇಖನ ಸುಮ್ಮನಿರು.
ಕಾಲ್ ತೆಗಿಲ್ಲ ಶಿವ.
ಇಲ್ಲ ಇಡಂದಿತ್ತ ಮಮ್ಮಿನ ಹೈಟು ಇದಾಗಲ್ಲ ಅಂತ ಹೇಳಿ.
ಬಗ್ಗದ.
ಕುಂಕುಮ ಹಚ್ಚುವ ಇಲ್ಲಿ ಅಜ್ಜರಿಗೆ. ತಡಿಪ ಒಂದ್ ಸ್ವಲ್ಪ.
ಅದು ಆಗೋದಲ್ರಿ.
ಹ್ಞೂ ಹ್ಞೂ ಹಚ್ಚಿದ್ರ.